ವಿತೌಟ್ ಕಲರ್ ಗೋಬಿ ನಾನು ಮಾಡೋದು ತೋರಿಸ್ತೀನಿ ನೋಡಿ.
ಓಕೆ ಓಕೆ okay.
ಕೆಮಿಕಲ್ ಏನು ಯೂಸ್ ಮಾಡ್ದಂಗೆ, ಏನು ಕಲರ್ ಹಾಕಿಲ್ಲ ಈಗ, ಓಕೆನಾ.
Colour use ಮಾಡೋದ್ ಬದಲು ನೀವು ಈ ಮೆಥಡಲ್ಲಿ.
ಈ ಮೆಥಡಲ್ಲಿ ಮಾಡಿಫೈ ಮಾಡ್ಕೊಂಡಿದ್ದೀವಿ ನಾವು. ಯಾವ ಕಲರ್ ಯೂಸ್ ಮಾಡ್ತೀರಿ, ಈ ಥರ ಕಾಣಿಸುತ್ತಲ್ಲ ಆ ಥರ ಕಲರ್ ಬರ್ತಾ ಇದೆ ಅಂತ.
ಹಾಂ,
ನಾವು ಈ ಥರ ನ್ಯಾಚುರಲ್ ಆಗಿ ಮಾಡೋದಕ್ಕೆ ಅದು ನ್ಯಾಚುರಲ್ ಕಲರ್ ಬರ್ತಾ ಇದೆ ಅಷ್ಟೇ.
ಓಕೆ, ಹಾಂ,
ಕೆಲವೊಂದು ಅಂಗಡಿಗಳಲ್ಲಿ ನೋಡಿದಿರ ನೀವು, ರೋಡಲ್ಲಿ ಹೋಗ್ತಾ ಇದ್ರೆ ತಿರುಗಿ ನೋಡ್ಬೇಕು, ಅಷ್ಟು ಕಲರ್ ಹಾಕಿರ್ತಾರೆ. ನಾನು ಎಷ್ಟೊಂದು ಸಲ ಎಷ್ಟೊಂದು ಜನಕ್ಕೆ ಹೇಳಿ ಬಂದಿದ್ದೀನಿ, ನೋಡಿ ದಯವಿಟ್ಟು ಈ ಥರ ಎಲ್ಲ ಹಾಕ್ಬೇಡಿ, ಇಷ್ಟೊಂದು ಕಲರ್ ಅವಶ್ಯಕತೆ ಇಲ್ಲ.
ಓಕೆ ಓಕೆ.
ಪಾಲಕ್ ಗೋಬಿ ಅದು ಇದು ಅಂತ ಮಾಡಿರ್ತಾರಲ್ಲ, ಅದಕ್ಕೂ ಕೂಡ ಇವರು ಗ್ರೀನ್ ಕಲರ್ ಯೂಸ್ ಮಾಡಿರ್ತಾರೆ. ಸೊ
ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ಸರ್, ಗೋಬಿಲಿ ತುಂಬ ಹೆಸರು ಮಾಡಿದಂಥವ್ರು ಅಥವಾ ಈ ಇದರಲ್ಲಿ ತುಂಬ ವರ್ಷದಿಂದ ಬದುಕನ್ನ ಕಟ್ಕೊಂಡಿರೋಂಥವ್ರು ನೀವು. ಚರ್ಚೆಗೆ ಆಗ್ತಿತ್ತು ಅದರಲ್ಲೂ 2 ದಿನದಲ್ಲಿ ಏನಂತಂದ್ರೆ ಗೋಬಿ ಬ್ಯಾನ್ ಅಂತ ಅಂದ ತಕ್ಷಣ ಫಸ್ಟ್ ನಿಮಗೆ ತಲೆಗೆ ಬಂದಿದೆ ಏನು?
ಇಲ್ಲ, ತಲೆಗೆ ಬಂದಿದ್ದು ಅಂತಂದರೆ ತುಂಬ ಬೇಜಾರಾಗ್ತಿತ್ತು. ಯಾಕಂದರೆ ನಮ್ಮಂಥವ್ರು ಎಷ್ಟೊಂದು ಜನ ಇದ್ದಾರೆ, ಇದನ್ನೇ ಜೀವನ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ ಹಾಂ
ಸೊ ಇಂಥವ್ರಿಗೆಲ್ಲ ಹೆಂಗೆ ತೊಂದರೆ ಆಗ್ಬಿಡುತ್ತಲ್ಲ ಅಂತ ಸಖತ್ ಬೇಜಾರಾಯಿತು ಆ ವಾರದಲ್ಲಿ ಮಾತ್ರ.
ಹಾಂ
ಆಮೇಲೆ ಸರ್ಕಾರ ಒಳ್ಳೆ ಡಿಸಿಷನ್ ತೊಗೊಂಡಿದ್ದಾರೆ.
ಹಾಂ
ಯಾಕಂದರೆ ಎಲ್ಲ ವಿಷಯದಲ್ಲೂ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ.
ಹ್ಞೂ ಹ್ಞೂ
ಸೊ ಹಂಗಾಗಿ ಅವರೇನು ಒಳ್ಳೇದು ಕೆಟ್ಟದನ್ನ ಆಲಿಸಿ ನೋಡಿ ಕರೆಕ್ಟ್ ಡಿಸಿಷನ್ ತೊಗೊಂಡಿದ್ದಾರೆ ಅವರು.
ಹಾಂ ಓಕೆ
ಸೊ ಏನಾಗುತ್ತೆ ಅಂತಂದರೆ, ಈಗ ತಪ್ಪು ಮಾಡ್ತಿದ್ದವರು ತಿದ್ಕೋಬೇಕು, ಆಯಿತಾ.
ಹಾಂ
ನೆಕ್ಸ್ಟ್ ಈಗ ಅದು ಗೋಬಿ ಬ್ಯಾನ್ ಅಂತಂದರೆ ಗೋಬಿ ಎಲ್ಲ ಥರ ಫುಡ್ ಥರನೇ ಅದು ಒಂದು ಫುಡ್ ಅದು, ಆಯಿತಾ.
ಓಕೆ
ಅದನ್ನು ತುಂಬ ಏನು ಕೆಮಿಕಲ್ ಫುಡ್ ಥರ ಅಂತಲ್ಲ.
ಹ್ಞೂ ಹ್ಞೂ
ಮತ್ತು ಅದು ನಾವು ಅದು ಹೌದು, ನಾವು ಅದು ಸರಿಯೇ ಅಂತನೂ ಅಲ್ಲ. ಕೆಲವರು ಲೋಕಲ್ ಸಾಸ್ ಯೂಸ್ ಮಾಡಿ, ಲೋಕಲ್ ಕಲರ್ ಯೂಸ್ ಮಾಡಿ, ಅಥವಾ ಆ ಥರ ಎಲ್ಲ ಬೇರೆ ಬೇರೆದೆಲ್ಲ ಯೂಸ್ ಮಾಡಿ, ಏನಾರ ಕೆಮಿಕಲೆಲ್ಲ ಯೂಸ್ ಮಾಡಿ ಮಾಡ್ಬೋದೇನೋ, ಅದು ನಮ್ಗೆ ಗೊತ್ತಿಲ್ಲ. ಆ ಥರನೇ ಇರುತ್ತೆ, ಸುಮ್ಮನೆ ಹೇಳಿರಲ್ಲ ಅದು. ಯಾಕಂದರೆ ಸುಮ್ಮನೆ ಬ್ಯಾನ್ ಮಾಡೋಕೆ ಅಷ್ಟೊಂದು ಇದಲ್ಲ.
ಹ್ಞೂ
ಚರ್ಚೆಗಳಾಗಿರೋದು ಕರೆಕ್ಟ್ ಇದೆ ಅದು, ಬಟ್ ಡಿಸಿಷನ್ ತೊಗೊಂಡಿರೋದು ಕರೆಕ್ಟ್ ಇದೆ.
ಹ್ಞೂ
ಸೊ ಏನಾಗುತ್ತೆ ಅಂತಂದರೆ, ಇವಾಗ ಆ ಥರ ಮಾಡಿದ್ರೆ ಜನರ ಆರೋಗ್ಯ ಕೆಡುತ್ತೆ, ಆಯಿತಾ.
ಓಕೆ
ಆ ಥರ ಮಾಡಬಾರ್ದು. ಸೊ ಯಾವ ರೀತಿ ಮಾಡಬೇಕು ಆ ರೀತಿನ ನಾವು ಏನೇನು ಯೂಸ್ ಮಾಡಬೇಕು ಅದನ್ನು ಯಾವ್ದು ಯೂಸ್ ಮಾಡಬಾರ್ದು, ಆ ಥರ ಸರ್ಕಾರ ಏನು ಹೇಳುತ್ತೆ, ಅಥವಾ ಫುಡ್ ಅವರು ಈಗ ತೊಗೊಂಡೋಗಿ ಟೆಸ್ಟ್ ಮಾಡಿರ್ತಾರಲ್ವ, ಏನೇನು ಯೂಸ್ ಮಾಡಬೇಕು ಆ ಥರ ಯೂಸ್ ಮಾಡಿ ಮಾಡಿ ಅಂತ ಹೇಳಿದ್ರಲ್ಲ, ಒಳ್ಳೆ ಡಿಸಿಷನ್ ಅದು. ಅದೇ ಥರನೇ ನಾವುಗಳು ಅಷ್ಟೇ, ನಾವು ಗೋಬಿ ಮಾಡೋರೆಲ್ಲ ಅವ್ರು ಏನು ಹೇಳ್ತಾರೋ ಅದನ್ನು ನಾವು ಫಾಲೋ ಮಾಡೋದು ನಮ್ಮ ಧರ್ಮ. ಅದು ಜವಾಬ್ದಾರಿಯುತವಾಗಿ ನಡ್ಕೋಬೇಕು. ನಾವು ಗೋಬಿ ಮಾಡೋರು ಯಾರಿದ್ದೀವಿ ಜವಾಬ್ದಾರಿಯಾಗಿ ನಡ್ಕೊಬೇಕು.
ಓಕೆ ಓಕೆ
ಯಾಕೆ ಅಂದರೆ ನೋಡಿ, ಬೈ ಚಾನ್ಸ್ ಏನಾರ ಇದು ಬ್ಯಾನ್ ಆಗಿದ್ದಿದ್ರೆ, ಸೊ ನಮ್ಮ ಜೀವನಗಳೆಲ್ಲ ಸಾವಿರಾರು ಲಕ್ಷಾಂತರ ಜನ ನಾವು ಈ ಥರ ಇದರಿಂದ ನಾವು ಜೀವನ ಮಾಡ್ತಾಯಿದ್ದೀವಿ. ಅದಿಲ್ಲ ಅಂದರೆ ಫುಲ್ಲು ನಿಲ್ಲು. ಎಷ್ಟೊಂದು ಜನ ನಾನು ನೋಡಿದ್ದೀನಿ, ಎಂಗೇಜ್ಮೆಂಟ್ ಆಗಿದ್ದು ಕ್ಯಾನ್ಸಲ್ ಆಗಿರೋದು ಇದೆ. ಯಾಕಂದರೆ ಈ ಥರ ಗೋಬಿ ಬ್ಯಾನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಅಥವಾ ಕೆಲವರು ಸಾಲ ಗೀಲ ಮಾಡ್ಕೊಂಡಿರ್ತಾರೆ, ಅವರು ಇನ್ನೇನಪ್ಪ ಜೀವನ ಅಂತ ಸೂಸೈಡ್ ಮಾಡ್ಕೊಳ್ಳೋಕ್ಕೆ ರೆಡಿಯಾಗೂ ಇದ್ದಾರೆ. ನನ್ನ ಕೆಲವೊಂದು ಇಬ್ಬರು ಒಂದೆರಡು ಇನ್ಸಿಡೆಂಟ್ ನೋಡಿದೆ.
ಅಂದರೆ
ಸೊ ಆ ಥರದ್ದೆಲ್ಲ ಆಗಿದೆ, ಆಯಿತಾ. ಅಂದರೆ ಅಷ್ಟೇ ಭಯ ಆಗಿತ್ತು ಬಿಡಿ, ನಮ್ಮ ಜೀವನ ಏನಪ್ಪ ಮಾಡೋದು ಅನ್ನೋಂಗಾಗಿತ್ತು. ಹೊಸ ಜೀವನ ನಾವು ನೋಡಿರಲ್ಲ, ಮತ್ತೆ ಆ ಜೀವನ ಕಟ್ಕೋಬೇಕು ಅಂತಂದರೆ ನಾವು ಯಾವುದೇ ಒಂದು ಇನ್ನೊಂದು ಕಲಿಬೇಕು ಅಂತಂದರೆ ಒಂದು ಅಷ್ಟು ದಿನ ಬೇಕಾಗುತ್ತೆ, ಮತ್ತು ಕಲಿಯೋದಕ್ಕೂ ತುಂಬ ಬೇಕಾಗುತ್ತೆ, ಮತ್ತು ಆ ಕಲ್ತ ಮೇಲೆ ನಾವು ಅದನ್ನು ಸಕ್ಸಸ್ ಆಗಬೇಕಲ್ಲ, ಅದಕ್ಕೂ ಬೇಕಾಗತ್ತೆ. ಸೊ ಇವಾಗ ಏನಂದರೆ ಇದು ತೋರಿಸಿದ್ದು ಒಳ್ಳೆಯದು, ಯಾಕಂದರೆ ತಪ್ಪಿರೋರು ತಿದ್ಕೊಳ್ಳಿ, ಆಯಿತಾ.
ಓಕೆ
ಆಮೇಲೆ ನಾವು ನೆಕ್ಸ್ಟ್ ದಿನ ತಪ್ಪು ಮಾಡೋಕ್ಕೆ ಹೋಗ್ಬಾರ್ದು ಯಾರೇ ಆಗಿರಲಿ, ಆಯಿತಾ. ಅದನ್ನು ತಿದ್ಕೊಂಡು ನಾವು ಸರಿಪಡಿಸ್ಕೋಬೇಕು. ಬಟ್ ನಾನು 23 ವರ್ಷದಿಂದ ಗೋಬಿ ಮಾಡ್ತಾಯಿದ್ದೀನಿ, ಹೊಸದಾಗಿ ಮಾಡಬೇಕಲ್ವ ಇದು ಅನ್ನೋ ಥರ ಮಾಡ್ತಾರ ಮಾಡಿಫೈ ಮಾಡಿ ನಾನೇನು ಮಾಡಿದ್ದೀನಿ, ಇವಾಗ ಅದನ್ನು ವಿತೌಟ್ ಕಲರ್ ನಾನು ಮಾಡಿ ಇದು ಮಾಡಿದ್ವಿ. ನಾವು ಇವತ್ತಿನವರೆಗೂ ಕಲರ್ ಯೂಸ್ ಮಾಡಿಲ್ಲ ಅವನ್ನ. ನೋಡಿ ನಿಮ್ಗೆ ಗೊತ್ತಾಗುತ್ತೆ, ನಾನು ಇವಾಗ ಮಾಡೋದನ್ನು ತೋರಿಸ್ತೀನಿ ನೋಡಿ.
ಓಕೆ
ಈಗ ವಿತೌಟ್ ಕಲರ್ ಗೋಬಿ ನಾನು ಮಾಡೋದು ತೋರಿಸ್ತೀನಿ ನೋಡಿ.
ಓಕೆ.
ಕೆಮಿಕಲ್ ಏನು ಯೂಸ್ ಮಾಡ್ದಂಗೆ.
ಕೆಮಿಕಲ್ ಯೂಸ್ ಮಾಡದೆ ಆರೋಗ್ಯಕರವಾದ ಗೋಬಿ ನಾವು ತಿಂದರೆ ಯಾವುದೇ ರೀತಿ ನಮ್ಮ ಆರೋಗ್ಯಕ್ಕೆ ಹಾನಿ ಆಗದಿರೋ ಥರ ಗೋಬಿ ಅಲ್ವಾ?
ಹ್ಞೂ ಹೌದು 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 ನೋಡಿ, ಹೌದು.
ಸರಿ, ಫಸ್ಟ್ ಏನು ಎಣ್ಣೆ ಹಾಕೋತಾ ಇದ್ದೀರಾ?
ಈಗ ನಾನು ಮಾಡ್ತಾ ಇರೋದು ಈಗ ರೆಡಿಮೇಡ್ ಟೊಮೆಟೊ ಸಾಸಲ್ಲಿ ಮಾಡ್ತಾಯಿದ್ದೀನಿ.
ಹಾಂ, ಓಕೆ.
ನಾವು ಮಾಮೂಲಿ ಮಾಡ್ಬೇಕಾದ್ರೆ ನಾವು ರೆಗ್ಯುಲರಾಗಿ ನಾವೇ ಟೊಮೆಟೊ ಸಾಸ್ ಮಾಡ್ತೀವಿ, ನಾವೇ ಚಿಲ್ಲಿ ಸಾಸ್ ಮಾಡ್ತೀವಿ.
ಹಾಂ, ಓಕೆ
ಯಾಕಂದರೆ ಈ ಚಿಲ್ಲಿ ಸಾಸ್ಗಳಲ್ಲಿ ತುಂಬ ಏನು ಖಾರ ಬರೋಲ್ಲ, ಆಯಿತಾ.
ಓಕೆ ಓಕೆ.
ನಿಮಗೆ ಕಸ್ಟಮರ್ಗೆ ನಾನು ತೋರಿಸೋದಕ್ಕೋಸ್ಕರ ಮನೇಲೇ ಮಾಡ್ಕೋಬೋದಲ್ವಾ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ.
ಹಾಂ, ಓಕೆ.
ಇದು ತೊಗೊಂಬಂದು ಇದನ್ನು ನಾವು ತಿನ್ನೋಕ್ಕೆ ಯೂಸ್ ಮಾಡ್ತೀವಿ.
ನೀವು ಹೇಳ್ತಾ ಇದ್ದೀರಾ. ಹ್ಞೂ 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 ಹ್ಞೂ
ಇದು ಅಷ್ಟೇ, ಇದು ಇಲ್ಲಿ ಕೊಡೋಕ್ಕೆ ಯೂಸ್ ಮಾಡ್ತೀವಿ ನಾವು. ಸೊ ಹಂಗಾಗಿ ಇಲ್ಲಿ ಗ್ರೇವಿಗೆ ಯೂಸ್ ಮಾಡ್ಬೇಕಾದ್ರೂ ಎಮರ್ಜೆನ್ಸಿಗೆ ನಾವು ಮನೇಲಿ ಮಾಡೋಕ್ಕಾಗಲಿಲ್ಲ ಅಂತಂದರೆ ಟೈಮ್ ಆದಾಗ ಎಲ್ಲರೂ ಆಚೆ ಹೋಗಿರ್ತೀವಿ, ಬಂದು ಮಾಡೋಕ್ಕಾಗಲ್ಲ, ಆವಾಗ ಈ ಸಾಸ್ಗಳು ಯೂಸ್ ಮಾಡಿದ್ರೆ ಆಯಿತು.
ಹ್ಞೂ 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 ಹ್ಞೂ.
ಇವು ಬ್ರ್ಯಾಂಡೆಡ್ ಸಾಸ್ಗಳು ಇವೆಲ್ಲ ಚೆನ್ನಾಗಿದೆ, ಆಯಿತಾ.
ಓಕೆ.
ಅದ್ರಲ್ಲಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಯಾವ್ದು ಬ್ರ್ಯಾಂಡ್ ಸಾಸ್ ಒಳ್ಳೇದು ಅಂತ ನೋಡಿ ತೊಗೊಂಡು ಬನ್ನಿ, ಆಯಿತಾ.
ಹಾಂ, ಓಕೆ ಸರ್, ಮೊದಲಿಗೆ ಈಗ ಹಾಕೊಂಡಿದ್ದು ನೀವು ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ, ಅದನ್ನ ಹಾಕೊಂಡು ಫ್ರೈ ಮಾಡ್ಕೋಬೇಕು.
ಕ್ಯಾಪ್ಸಿಕಮ್ಮು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹೌದು, ಇದರಲ್ಲಿ ಬೆಳ್ಳುಳ್ಳಿ, ಶುಂಠಿ, ಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಕರಿಬೇವು ಸೊಪ್ಪು ಇದು ಇದರಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ ಇದನ್ನ.
ಹಾಂ ಹಾಂ ಹಾಂ. ಇರೋ ಪೇಸ್ಟು. ಹಾಂ, ಆಲ್ರೆಡಿ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀರಾ, ಪೇಸ್ಟ್ ಹಾಕೊಂಡಿದ್ದೀರಾ.
ಹೌದು, ಈಗ ಟೇಸ್ಟಿಂಗ್ ಪೌಡ್ರು ಯೂಸ್ ಮಾಡಬಾರ್ದು ಅಂತೇಳಿ ಇದಿದೆಯಲ್ಲ, ಆ ಕಾರಣಕ್ಕೆ ಇದರಲ್ಲಿ
ಹಾಂ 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 ಹಾಂ.
ಇದು ಪುದೀನ ಕರಿಬೇವು ಹಾಕ್ಕೊಂಡಿದ್ದೀನಿ. ಆ ಫ್ಲೇವರ್ ಬರಲಿ ಅಂತ.
ಓ, Okay okay.
ಆ ಫ್ಲೇವರ್ ಬಂದಾಗ ಏನಾಗುತ್ತೆ, ಆ ಸ್ವಲ್ಪ ನಾಟಿ ಸ್ಟೈಲಲ್ಲಿ ಫುಡ್ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ. ಓಕೆ.
ಅವರು ಏನಾಗ್ತಾಯಿತ್ತು, ತುಂಬ ಕೆಮಿಕಲ್ ಹಾಕಿ, ಅಂದರೆ ಲೋಕಲ್ ಸಾಸ್ಗಳು ಹಾಕೋದು, ಮತ್ತು ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡೋದು, ಕಲರು ಲೋಕಲ್ ಯೂಸ್ ಮಾಡಿ ಎಲ್ಲ ಮಾಡ್ತಾಯಿದ್ರಲ್ಲ, ಅವರಿಂದ ಈ ಥರ ಮಾಡೋರ್ಗು ಕೆಟ್ಟ ಹೆಸರು ಬಂತು.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ.
ಇವ್ರೂ ಸರಿ ಹೋಗ್ಬೋದು ಅಂತೇಳೋ ನಿಟ್ಟಿನಲ್ಲಿ ಈ ಥರ ಸರಿ ಹೋಗಿ ಅಂತ ಹೇಳ್ಬಿಟ್ಟು ಒಳ್ಳೆ ನಿರ್ಧಾರದಲ್ಲಿ ಹೇಳಿದ್ದಾರೆ, ಪರ್ಮಿಷನ್ ಕೊಟ್ಟಿದ್ದಾರೆ.
ಪರ್ಮಿಷನ್ ಕೊಟ್ಟಿದ್ದಾರೆ ಕಲರ್ ಯೂಸ್ ಮಾಡದೆ ಗೋಬಿಗಳನ್ನ ಕೊಡಿ ಅಂತ.
ಹಾಂ ಹೌದು,
ನೀವು ತುಂಬಾ ವರ್ಷದಿಂದ ಕಲರ್ ಯೂಸ್ ಮಾಡದೆ ಗೋಬಿನ ಕೊಡ್ತಾ ಇದ್ದೀರಾ ಕಸ್ಟಮರ್ಗಳಿಗೆ.
ಮಾಡ್ತಾಯಿದ್ದೀವಿ. ನಾನು ಸ್ಟಾರ್ಟಿಂಗಲ್ಲ ಒಂದು 20 ವರ್ಷದಿಂದನೇ ಮಾಡಿಫೈ ಮಾಡಿಬಿಟ್ಟೆ. ಯಾಕಂದರೆ ಅವಾಗೆಲ್ಲ ಹೇಳೋರು, ಇದು ಟೇಸ್ಟಿಂಗ್ ಪೌಡರ್ ಯೂಸ್ ಮಾಡಬಾರ್ದು, ಕಲರ್ ಯೂಸ್ ಮಾಡಬಾರ್ದು, ಲೋಕಲ್ ಸಾಸ್ ಯೂಸ್ ಮಾಡಬಾರ್ದು, ಅದು ಇದು ಅಂತ.
ಓಕೆ. ಹಾಂ ಹಾಂ ಹಾಂ
ಈಗ ನಮ್ಗೆ ಏನಾಗುತ್ತೆ ಅಂದರೆ, ನಮಗೆ ಟೊಮೊಟೊ ಸಾಸು ಚಿಲ್ಲಿ ಸಾಸು ಮಾಡೋಕ್ಕೆ ಬರೋದ್ರಿಂದ ಏನಾಗ್ತದೆ, ನಾವೇ ಟೊಮೊಟೊ ಸಾಸ್ ಚಿಲ್ಲಿ ಸಾಸು ನಾವು ಮಾಡ್ಕೊತಾ ಇದ್ವಿ.
ಹಾಂ. ಹ್ಞೂ ಹ್ಞೂ
ಅಂಗಡಿ ಟೊಮೊಟೊ ಸಾಸು ಚಿಲ್ಲಿ ಸಾಸ್ಗಳಲ್ಲಿ ಟೇಸ್ಟ್ ತುಂಬ ಚೆನ್ನಾಗಿ ಬರಲ್ಲ, ನಾವು ಮಾಡೋದ್ರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದ್ರೆ ನಮ್ಗೆ ಹೆಂಗೆ ಬೇಕೋ ಹಂಗೆ ಹಾಕಿರ್ತೀವಿ. ಈಗ ಟೊಮೊಟೊ ಸಾಸ್ ಚಿಲ್ಲಿ ಸಾಸ್ಗೆಲ್ಲ ನಾವು ಒರಿಜಿನಲ್ ಟೊಮೊಟೊ ಹಾಕಿರ್ತೀವಿ, ಆಮೇಲೆ ಬೆಳ್ಳುಳ್ಳಿ ಹಾಕಿರ್ತೀವಿ, ಆಮೇಲೆ ಶುಂಠಿ ಈರುಳ್ಳಿ ಅದೆಲ್ಲ ಹಾಕಿ ಮಾಡ್ಕೊತೀವಿ ನಾವು, ನಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊತೀವಿ. ಚಿಲ್ಲಿ ಸಾಸ್ಗೂ ಅಷ್ಟೇ, ಚಿಲ್ಲಿ ಸಾಸ್ಗೆ ಅವರು ಕಾರ್ನ್ಫ್ಲೋರ್ ತುಂಬಿರ್ತಾರೆ ಅಂಗಡಿಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗ ನಾವೇನು ಮಾಡ್ತೀವಿ, ಆಲೂಗೆಡ್ಡೆ ಹಾಕ್ತೀವಿ. ಆಲೂಗೆಡ್ಡೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಪುದೀನ, ಕರಿಬೇವೆಲ್ಲ ಅದರಲ್ಲೂ ಬಿದ್ದಿರುತ್ತೆ, ಆಯಿತಾ. ಅವಾಗೇನಾಗುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಇವಾಗ ಕಲರ್ ಹೆಂಗೆ ಬರುತ್ತೆ ಅಂತ ತೋರ್ಸೋಕ್ಕೋಸ್ಕರ ನಾನು ನಿಮಗೆ ಇಲ್ಲಿ ಲೈವಾಗಿ ಮಾಡಿ ತೋರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ.
ಓಕೆ, ಫಸ್ಟು ನೀರು ಹಾಕೊಂಡ್ರಿ, ಅದೆಲ್ಲ ಹುರ್ಕೊಂಡಾದ್ಮೇಲೆ.
ಆಯಿತಾ? ಫಸ್ಟ್ ಈರುಳ್ಳಿ ಕ್ಯಾಪ್ಸಿಕಮ್ ಹಾಕ್ಕೊಂಡ್ವಿ, ಆಯಿತಾ?
ಹಾಂ, ಓಕೆ.
ಈರುಳ್ಳಿ ಕ್ಯಾಪ್ಸಿಕಮ್ ಹಾಕ್ಕೊಂಡು ಬೆಳ್ಳುಳ್ಳಿ ಶುಂಠಿದು ಪೇಸ್ಟು ಪುದೀನ ಹಾಕಿರೋದೆಲ್ಲ ಹಾಕೊಂಡ್ವಿ, ಆಯಿತಾ?
ಹ್ಞೂ ಹ್ಞೂ
ಇವಾಗ ಸಾಸ್ ಹಾಕ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಸೋಯಾ ಸಾಸ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಚೂಚೂರು ಹಾಕ್ಬೇಕಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಇವು ಒಂದು ಪ್ಲೇಟ್ಗೆ ಒಂದು ಸ್ಪೂನ್ ಲೆಕ್ಕ ಹಾಕ್ತಿದ್ದಂಗೆ ಆಟೋಮೆಟಿಕ್ಲಿ ಕಲರ್ ಬರ್ತಾಯಿದೆ, ಆಯಿತಾ?
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ರೆಡಿಮೇಡ್ ಸಾಸ್ ಹಾಕಿದಾಗ ಈ ನಾವೇ ಕಲರು ನಾವು ಮಾಮೂಲಿ ಇದರಲ್ಲಿ ಮಾಡಿದಾಗ ನಾವು ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕೋಬೇಕು ಅಷ್ಟೇ.
ಹಾಂ, ಓಕೆ ಓಕೆ. ಹಾಂ, ಓಕೆ ಓಕೆ
ಇದಕ್ಕೆ ಈ ಟೊಮೊಟೊ ಸಾಸ್ ಹಾಕಿದಾಗ ನಾವು ಕಲರ್ ಹಾಕೋದು ಬೇಕಾಗಿಲ್ಲ. ಅದಕ್ಕೆ ನೋಡಿ ಎಷ್ಟು ಬಂದ್ಬಿಡ್ತು ನೋಡಿ ಕಲರು, ಆಯಿತಾ?
ಓಕೆ. ಹಾಂ ಹಾಂ ಹಾಂ. ಓಕೆ
ಇವರು ಕಲರ್ ಯಾಕೆ ಅಷ್ಟೊಂದು ಯೂಸ್ ಮಾಡ್ತಾರೆ ಅನ್ನೋದು ನನಗೆ ಪ್ರಶ್ನೆ ಆಗಿದೆ, ನನಗೆ ಗೊತ್ತಿಲ್ಲ.
ಓಕೆ. ಹಾಂ, ಓಕೆ ಓಕೆ
ಕಲರ್ ಯೂಸ್ ಮಾಡೋದೇ ಬೇಕಾಗಿಲ್ಲ, ಟೊಮೊಟೊ ಸಾಸ್ ಕಲರೇ ಸಾಕು, ಅದೇ ನ್ಯಾಚುರಲ್ ಆಗಿ ಕಾಣಿಸುತ್ತೆ. ಇದು ನಾವೇ ರುಬ್ಕೊಂಡ್ರೆ ಪೆಪ್ಪರ್ ಪೌಡ್ರು, ಇದು ನಾವೇ ರುಬ್ಕೊಂಡಿರೋದು ಚಿಲ್ಲಿ ಪುಡಿ, ಸಾಲ್ಟು, ಆಯಿತಾ?
ಓಕೆ. ಹ್ಞೂ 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 ಹ್ಞೂ.
ಒಂದು ಪ್ಲೇಟ್ಗೆ ಒಂದು ಈ ಥರ ಚಿಟಿಕೆ ಅಂತ ನಾವು ಹಾಕ್ತೀವಿ. ಬಟ್ ನಿಮ್ಗೆ ಹೆಂಗೆ ಹೆಂಗೆ ಬೇಕೋ ಆ ಥರ ನೀವು ಮಾಡ್ಕೋಬೋದು.
ಓಕೆ. ಹ್ಞೂ ಹ್ಞೂ ಹ್ಞೂ.
ನಿಮ್ಮ ಎದುರುಗಡೆನೇ ಮಾಡಿದ್ದೀವಿ, ಏನು ಕಲರ್ ಹಾಕಿಲ್ಲ ಈಗ, ಓಕೆನಾ?
ಹಾಂ, ಓಕೆ ಓಕೆ.
ಆಲ್ಮೋಸ್ಟ್ ಇಷ್ಟು ಕಲರ್ ಇದೆ, ಕ್ಯಾಮ್ರಾದಲ್ಲಿ ಹೆಂಗೆ ಕಾಣಿಸ್ತದೆ ಗೊತ್ತಿಲ್ಲ.
ಓ, ಇಲ್ಲ ಇಲ್ಲ, ಕಲರ್ ಏನು ಕಾಣಿಸ್ತಿಲ್ಲ.
ಸೊ ಆಲ್ಮೋಸ್ಟು ಕಲರ್ ಸ್ವಲ್ಪ.
ಹಾಂ,
ಇದು ಬೇಡಿಗೆ ಮೆಣಸಿಕಾಯಿ, ಬೇಡಿಗೆ ಮೆಣಸಿಕಾಯಿ ಇದು ಏನಂದರೆ ಕ್ವಾಲಿಟಿ ಚೆನ್ನಾಗಿರೋದು ತೊಗೊಂಬರ್ಬೇಕು.
okay ಓಕೆ
ಚೆನ್ನಾಗಿರೋದು ತೊಗೊಂಬಂದ್ರೆ, ಕಲರ್ ಇರೋದು ನೋಡಿ ತೊಗೊಂಬಂದ್ರೆ ಚೆನ್ನಾಗಿ ಇನ್ನೂ ಚೆನ್ನಾಗಿ ಕಲರ್ ಬರುತ್ತೆ.
okay ಓಕೆ
ಮತ್ತು ಇದು ನಾನು ನಿಮ್ಗೆ ತೋರ್ಸೋಕ್ಕೋಸ್ಕರ ಬರೀ ಡೈರೆಕ್ಟ್ ಮಾಡ್ತಾಯಿನಿ, ಡೈರೆಕ್ಟಾಗಿ ರುಬ್ಬಿ ತೋರಿಸ್ತಾ ಇದೀನಿ, ಯಾಕಂದರೆ ಈಗ ಟೈಮ್ ಇಲ್ವಲ್ಲ ಹಂಗಾಗಿ.
okay okay okay.
So ನೀವೇನು ಮಾಡ್ಬೇಕಂದ್ರೆ ಇದನ್ನು ಸ್ವಲ್ಪ ಬೇಯಿಸ್ಕೊಬೇಕು.
ಹಾಂ, ಓಕೆ
ಬೇಯಿಸ್ಕೊಂಬಿಟ್ಟು ಹಸಿಯಾಗಿ ಬೇಯಿಸ್ಕೊಂಬಿಟ್ಟು ಮಾಡಿದ್ರೆ ಇನ್ನೂ ಕಲರ್ ಜಾಸ್ತಿ ಬರುತ್ತೆ.
ಓಕೆ.
ಆಮೇಲೆ ಅಥವಾ ಹಸಿ ಹೋಗ್ಬೇಕಲ್ಲ ಅದು, ಹಂಗಾಗಿ ಬಾಣಲಿ ಹುರ್ಕೊಂಡ್ರೆ ಅದು ಇನ್ನೂ ಚೆನ್ನಾಗಿ ಬರುತ್ತೆ.
ಹಾಂ
ಇನ್ನು ನೋಡಿ, ಇವಾಗ ನಾವು ಮೆಣಸಿಕಾಯಿ ಬೇಡಿಗೆ ಮೆಣಸಿಕಾಯಿ ರುಬ್ಬಿಟ್ಕೊಂಡ್ವಲ್ಲ, ಅದನ್ನು ತೋರಿಸ್ತೀನಿ ನೋಡಿ, ಒಂದ್ಸಲ ನೋಡ್ಕೊಳ್ಳಿ.
ಹಾಂ ಹಾಂ. ಇದು ಕಲರ್ ಯೂಸ್ ಮಾಡೋದ್ ಬದಲು ನೀವು ಈ ಮೆಥಡಲ್ಲಿ
ಈ ಮೆಥಡಲ್ಲಿ ಮಾಡಿಫೈ ಮಾಡ್ಕೊಂಡಿದ್ದೀವಿ ನಾವು.
ಹ್ಞೂ
ಹೆಂಗಪ್ಪ ಮಾಡೋದು ಅನ್ನೋ ಕಲರ್ಗೆ ಕೆಲವ್ರು ಪ್ರಶ್ನೆ ಇರುತ್ತೆ, ಗೋಬಿ ಮಾಡೋರಿಗೆ ಪ್ರಶ್ನೆ ಇರುತ್ತೆ, ಹೆಂಗ್ ಮಾಡೋದು ಏನು ಮಾಡೋದು ಅಂತ.
ಹ್ಞೂ ಹ್ಞೂ ಹ್ಞೂ.
ಅವ್ರು ನೋಡ್ಕೊಳ್ಳಿ ಅನ್ನೋದು ದೃಷ್ಟಿಗೋಸ್ಕರ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಯಾಕಂದರೆ ಕೆಲವರು ತೋರಿಸಲ್ಲ, ಅಯ್ಯೋ ನಾವು ಯಾಕೆ ತೋರಿಸ್ಬೇಕು, ಇರಪ್ಪ ನಮ್ಮ ರೆಸಿಪಿ ನಮ್ಮಲ್ಲೇ ಇರಲಿ ಅಂತ.
ಓಕೆ. ಹ್ಞೂ. ಹೌದೌದೌದು.
ನಾನು ಆ ಥರ ಮಾಡ್ತಾ ಇಲ್ಲ, ನಮಗೆ ಅದು ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಅಂತ ತೋರಿಸ್ತಾ ಇದ್ದೀನಿ.
ಹಾಂ, ಕಲರ್ ಬದಲು ಅದನ್ನ ಹಾಕ್ತಾ ಇದ್ದಾರೆ. ಇದರಿಂದ ಟೇಸ್ಟು ಕಲರ್ ಎರಡೂ ಬರುತ್ತೆ ಸರ್. ಹಾಕಿ.
ಎರಡು ಬರುತ್ತೆ ಒಂದು.
ಹ್ಞೂ ಹ್ಞೂ
ಆಮೇಲೆ ನೀವು ಗೋಬಿ ಕಲ್ಸ್ಕೊಂತೀರಲ್ಲ ಹಿಟ್ಟಿಗೂ ಅಷ್ಟೇ ಇದನ್ನು ಸ್ವಲ್ಪ ಹಾಕೊಳ್ಳಿ, ಆಯಿತಾ?
ಹ್ಞೂ ಹ್ಞೂ. Okay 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 okay.
ಆವಾಗ ಅದರಲ್ಲೂ ಸ್ವಲ್ಪ ಕಲರ್ ಬರುತ್ತೆ, ಆಯಿತಾ? ಕ್ಲೀನಾಗಿ ಕಾಣಿಸುತ್ತೆ, ನೋಡೋಕ್ಕೂ ನೀಟಾಗಿ ಕಾಣಿಸುತ್ತೆ, ಮತ್ತು Taste ಚೆನ್ನಾಗಿ ಬರುತ್ತೆ. ನೀವು ಪ್ಲೈನಾಗಿ ಮಾಡೋದ್ರ ಬದಲು ಉಪ್ಪು ಜೊತೆಗೆ ಹಸಿಟ್ಟಿಗೆ ಇದು ಸ್ವಲ್ಪ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಾಂ, ಓಕೆ. ಗೋಬಿ ಬ್ಯಾನ್ ಅಂದ ತಕ್ಷಣ ಗೋಬಿ ವಿಷಯ ಅನ್ಕೊಂಡ್ಬಿಟ್ಟಿದ್ದೆ, ಅದಕ್ಕೆ ಹಾಕೋ ಕಲರ್ ಅಂತ ಎಷ್ಟೋ ಜನ ಗೊತ್ತಿರಲಿಲ್ಲ.
ಹ್ಞೂ,
ಒಂದಷ್ಟು ಜನ ಡಿಫೈನ್ ಮಾಡಿದೆ ಕಲರ್ಗೋಸ್ಕರ ಗೋಬಿ ಬ್ಯಾನ್ ಮಾಡಿದ್ದೀವ್ರು ಅನ್ನೋದು.
ನಿಜ ನಿಜ. ನಿಜ ನಿಜ. ಕಲರು ಮತ್ತು ಇದು ಟೇಸ್ಟಿಂಗ್ ಯೂಸ್ ಮಾಡೋದಾಗಿರ್ಬೋದು, ಸಾಸ್ಗಳು ಲೋಕಲ್ ಸಾಸ್ ಆಗಿರ್ಬೋದು, ಅದು ಕೆಟ್ಟದ್ದು, ಆಯಿತಾ?
ಹ್ಞೂ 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 ಹ್ಞೂ.
ಇದು ನ್ಯಾಚುರಲ್ ಆಗಿ ಮಾಡಿದ್ರೆ ಕೆಟ್ಟದ್ದಲ್ಲ, ಇದು ಒಳ್ಳೆ ಫುಡ್ಡು. ಯಾಕಂದರೆ ನೋಡಿ, ನಾವೆಲ್ಲ ಥರ ಒಳ್ಳೆ ಐಟಮೇ ಹಾಕಿದ್ವಿ, ನಿಮ್ಮ ಎದುರುಗಡೆನೇ ಹಾಕಿದ್ವಿ.
ಓಕೆ ಓಕೆ. ಹಾಂ, ನಿಜ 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 ನಿಜ.
ನೋಡಿ ಇವಾಗ ಹೆಂಗೆ ಕಲರ್ ಬಂತು ನೋಡಿ,
ಹೌದೌದು.
ಈಗ ನೀವು ಡ್ರೈ ಗೋಬಿನ
ನೋಡಿ, ಹಾಂ, ಇದು ಡ್ರೈ ಗೋಬಿ ನೋಡಿ, ಡ್ರೈ ಗೋಬಿ ಕಲರ್ ನೋಡಿ, ಸ್ವಲ್ಪ ವೈಟಿಶ್ ಇರುತ್ತೆ, ಏನು ಮಾಡೋಂಗಿಲ್ಲ, ತುಂಬಾ ಏನು ಇದಿಲ್ಲ, ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ ಕಸ್ಟಮರ್ಗೆ, ಏನು ತುಂಬ ಅಂತ ಏನು ಇದಾಗಿ ಕಾಣಿಸಲ್ಲ.
ಓಕೆ. ಹಾಂ ಓಕೆ. ಹಾಂ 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 ಓಕೆ. ಇದಕ್ಕೆ ಯಾವುದೇ ರೀತಿ ಕಲರ್ ಯೂಸ್ ಮಾಡಿಲ್ಲ.
ಓಕೆನಾ? ಹಾಂ ಹಾಂ, ಇದಕ್ಕೆ ಚಿಲ್ಲಿ ಪುಡಿ ಹಾಕಿ ಇದು, ಹೌದು ಹೌದು, ಬ್ಯಾಡಗಿ ಮೆಣಸಿಗೆ ಹಾಕಿದ್ದೀನಿ.
ಜೊತೆಗೆ ಇದನ್ನ ನೀವೀಗೇನು ತೋರಿಸಿದ್ರಲ್ಲ ಚಿಲ್ಲಿ ಪುಡಿನ, ಅದೇ ಇದು ಈ ಮಸಾಲಾನ ಅದಕ್ಕೂ ಹಿಟ್ಟು ಜೊತೆಗೆ ಅದನ್ನು ಯೂಸ್ ಮಾಡಿದ್ದೀರಾ. ಓಕೆ.
ಆಗ ಸ್ವಲ್ಪ ಒಂಚೂರು ಕಲರ್ ಬಂದಿದೆ. ಚಿಲ್ಲಿ ಪುಡಿ ಮತ್ತು ಅದೆರಡು ಹಾಕ್ದಾಗ ಏನಾಗುತ್ತೆ, ನ್ಯಾಚುರಲಾಗಿ ಕಲರ್ ಬರುತ್ತೆ.
ಹಾಂ ಹಾಂ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನ್ಯಾಚುರಲ್ ಕಲರ್ ಬಂದಿದೆ.
ಹೌದಲ್ಲ, ಎಲ್ಲ ಎಲ್ಲ ಒಂದು ಪೀಸ್ ಟೇಸ್ಟ್ ಮಾಡ್ಬೋದಂತ.
ಹ್ಞೂ ಹ್ಞೂ
ಆ ಥರ ನಿಮಗೆ ಮಿಕ್ಸ್ ಮಂಚೂರಿನೇ ಮಾಡಿ ತೋರಿಸ್ತಾ ಇದೀನಿ.
okay
ಎಲ್ಲ ಸ್ವಲ್ಪ ಸ್ವಲ್ಪ ಇದೆ, ಎಲ್ಲದೂ ಸೇಮು ಒಂದೇ ಹಿಟ್ಟು.
okay okay
ನೋಡಿ ಇವಾಗ ಇದು ಈ ಕಲರ್ ಇದೆ, ಇದು ಈ ಕಲರ್ ಇದೆ.
okay
ಓಕೆನಾ? Match ಓಕೆನಾ?
okay okay
ಇಲ್ಲ ವೈಟ್ ಇದ್ರೂ ಓಕೆ, ಎಲ್ಲ ಕೆಲವರು ವೈಟಾಗಿ ಕಲರೇ ಹಾಕ್ದಂಗೆ ಮಾಡ್ತಾರೆ, ಅದು okay.
okay okay Okay
ಅಥವಾ ಈ ಥರ ಕಲರು ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ನ್ಯಾಚುರಲ್ ಆಗಿ ಮಾಡಿ ಕಲರು ಇರಬೇಕು, ಟೇಸ್ಟ್ ಚೆನ್ನಾಗಿರ್ಬೇಕು ಅಂತ ಮಾಡಿದಾಗ ಈ ಥರ ಬರುತ್ತೆ.
okay ಸ್ವಲ್ಪ ಕಲರ್ ಇರಲಿ ಅಂತ. ಹಾಂ ಹಾಂ ಓಕೆ. ನಾನು ಗಮನಿಸಿರೋದು ಸರ್, ಕಲರ್ ಯೂಸ್ ಮಾಡಿದರೆ ಈ ಬಾಣ್ಲಿ ಸುತ್ತು ಪೂರ್ತಿ ಕಲರ್ ಹಂಗೆ ಇರುತ್ತೆ ಕಲರ್ ಯೂಸ್ ಮಾಡೋರಾದ್ರೆ.
ಖಂಡಿತ ಹೌದು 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 ಹೌದು.
ಬಟ್ ಇದು ನೀವು ಕಲರ್ ಯೂಸ್ ಮಾಡದಿರೋ ಕಾರಣಕ್ಕೆ ನೋಡಿ ಹಂಗೆ ಇದೆ, ಅದು ನ್ಯಾಚುರಲ್ ಕಲರ್ ನೋಡಿ ಹಿಂಗೆ ಕೆರೆದ ತಕ್ಷಣ ಬರುತ್ತೆ.
ನೋಡಿ ನೋಡಿ ಹಿಂಗೆ ಮಾಡಿದಾಗ ಗೊತ್ತಾಗುತ್ತೆ ನೋಡಿ, ವೈಟ್ ವೈಟ್ ಕಾಣಿಸ್ತಾ ಇದೆ ನೋಡಿ,
ಹೌದು ಹೌದು, ಕಲರ್ ಯೂಸ್ ಮಾಡೋ ಬಾಣ್ಲಿ ನೋಡಿದೀನಿ, ಆ ಕಲರ್ ಹಂಗೇ ಇರುತ್ತೆ, ಅದು ಏನು ಮಾಡಿದ್ರು ಇದು ಮಾಡೋಕ್ಕಾಗಲ್ಲ.
ಫುಲ್. ಹಾಂ, ಫುಲ್.
ಹೌದು, ರೆಡಿ ಆಯಿತು ಗೋಬಿ.
ಹೌದು ನೋಡಿ, ನೀವು ನೋಡಿರ್ಬೋದು ಬೇರೆ ಕಡೆ ಎಲ್ಲ ಗೋಬಿನ ನೋಡೋಕೆ ಹಿಂಗೆ ಇರುತ್ತೆ, ಒಂದು ಚೂರು ಕಲರ್ ಯೂಸ್ ಮಾಡಿಲ್ಲ.
ಓಕೆ. ಹೌದು. ಹಾಂ ಓಕೆ ಓಕೆ ಓಕೆ.
ಆಮೇಲೆ ಈ ಕ್ಯಾಮ್ರಾದಲ್ಲಿ ಏನಾಗುತ್ತೆ ತುಂಬ ಆ ಥರ ಗೊತ್ತಾಗಲ್ಲ, ನೀವು ಲೈವಾಗಿ ಮನೇಲಿ ಮಾಡ್ಕೊಂಡು ನೋಡಿದಾಗ ನಿಮ್ಗೆ ಐಡಿಯಾ ಬರುತ್ತೆ.
ಹೌದು ಹೌದು. ಓಕೆ ಓಕೆ
ಮತ್ತು ನೋಡಿ, ಈಗ ನೀವು ನಮ್ಮ ಹತ್ರ ಏನಾರು ಬಂದಾಗ ಕಲರ್ ಯೂಸ್ ಮಾಡಿದೀವಾ ಇಲ್ವಾ ಅನ್ನೋದು ಹೆಂಗೆ ಗೊತ್ತಾಗುತ್ತೆ ಅಂತಂದರೆ, ಆಯಿತಾ, ನೀವು ಒಂದು ಪೀಸ್ ತಿನ್ಬೇಕಾದ್ರೆ ಪ್ರತಿಯೊಂದು ಪೀಸಲ್ಲೂ ಮೆಣಸಿನ್ಕಾಯಿ ಪೀಸ್ ಸಿಗುತ್ತೆ, ಅದು ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ.
ಓಕೆ. ಹಾಂ ಹಾಂ ಓಕೆ ಓಕೆ.
ಅದರಲ್ಲೇ ಗೊತ್ತಾಗುತ್ತೆ ನಾವು ಕಲರ್ ಯೂಸ್ ಮಾಡಿದ್ರೆ ಮೆಣಸಿನ್ಕಾಯಿ ಯೂಸ್ ಮಾಡ್ತೀವಿ ಅಂತ.
ಹಾಂ ಹಾಂ
ನೋಡಿ,
ಓಕೆ ಓಕೆ ಓಕೆ. ಹ್ಞೂ ಹಾಂ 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 okay okay okay
ಸಣ್ಣ ಗ್ರೂಪ್ ಇರ್ತೀವಲ್ಲ, ಆ ಲೇಯರ್ ಇರುತ್ತೆ ನೋಡಿ. ಆದರೆ ಕೆಲವರು ಈ ಥರ ಯೂಸ್ ಮಾಡ್ತಾರೆ, ಅಲ್ಲಿ ಅಬ್ಸರ್ವ್ ಮಾಡಿದಾಗ ನೋಡಿ ಆಯಿತಾ, ಈ ಥರ ಯೂಸ್ ಮಾಡಿದಾಗ ನಿಮಗೆ ಹೆಲ್ತಿಯಾಗಿರುತ್ತೆ ಫುಡ್ಡು, ಏನು ತೊಂದರೆ ಇಲ್ಲ, ಆರಾಮಾಗಿ ತಿನ್ಬೋದು ಆಯಿತಾ.
ಓಕೆ okay okay. ಹಾಂ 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 ಹಾಂ
ನಮಗೆ 23 ವರ್ಷದಿಂದ ರಿಪೀಟ್ ಕಸ್ಟಮರ್ಸ್ ಇದ್ದಾರೆ.
ಓಕೆ.
ಯಾಕಂದರೆ ಅವರೆಲ್ಲರಿಗೂ ಅವರು ನಾವೇನಾರ ಸರಿಗೆ ಮಾಡಿಲ್ಲ ಅಂತಂದ್ರೆ ಅಷ್ಟು ಜನ ಬರ್ತಾನೆ ಇರಲಿಲ್ಲ. ಇವತ್ತು ನಾವು ಆ ಥರ ಮೇಂಟೈನ್ ಮಾಡ್ಕೊಂಡು ಬಂದಿರೋದಕ್ಕೆ ಚೆನ್ನಾಗಿದೆ.
ಹೌದು ಹೌದು. ಜನ ಓಕೆ.
ಹಂಗಾಗಿ ನಾನು ಎಲ್ರಿಗೂ ನಮ್ಮ ಗೋಬಿ ಮಾಡೋ ಫ್ರೆಂಡ್ಸ್ಗೆ ಹೇಳೋದು ಅದೇನೇ, ದಯವಿಟ್ಟು ಈ ಥರ ಮಾಡಿ, ನಮ್ಮ ಜೀವನಗಳು ಚೆನ್ನಾಗಿರುತ್ತೆ, ಕಸ್ಟಮರ್ಸು ಆರೋಗ್ಯವಾಗಿರ್ತಾರೆ.
ಹಾಂ ಹಾಂ ಹ್ಞೂ
ಕಸ್ಟಮರ್ಸ್ ಏನಾಗುತ್ತೆ, ನಮ್ಮ ಹತ್ರ ಹುಡ್ಕೊಂಬಂದಾಗ ಏನಾಗುತ್ತೆ, ಆವಾಗ ನಮಗೆ ಬಿಸ್ನೆಸ್ ಆಗುತ್ತೆ.
ಹ್ಞೂ
ಕಸ್ಟಮರನ್ನು ಆರೋಗ್ಯವಾಗಿರ್ತಾರೆ, ನಾವು ಚೆನ್ನಾಗಿರ್ತೀವಿ, ಅವರಿಂದ ನಾವು
ಹ್ಞೂ ಹಾಂ ನಮ್ಮ
ಅವರಿಂದ ನಮ್ಗೆ ಜೀವನ. ಓಕೆನಾ?
ಹೌದು ಹೌದು.
ಹಂಗಾಗಿ ದಯವಿಟ್ಟು ಎಲ್ಲರೂ ನ್ಯಾಚುರಲ್ ಆಗಿ ಮಾಡಿ, ಒಳ್ಳೆ ಐಟಮ್ ಯೂಸ್ ಮಾಡಿ. ಆಮೇಲೆ ಮಾಸ್ಕ್ ಹಾಕೊಂಡು ಕೆಲಸ ಮಾಡಿ, ಮಾಡ್ಬೇಕಾದ್ರೆ ತಲೆಗೆ ಏರ್ನೆಟ್ ಹಾಕೊಂಡು ಕೆಲಸ ಮಾಡಿ ಆಯಿತಾ.
ಹ್ಞೂ
ಕಸ್ಟಮರೇ ದೇವರು ನಮಗೆ. ಕಸ್ಟಮರ್ನ ನಾವು ಆ ದೇವ್ರನ್ನ ನಾವೆಷ್ಟು ಪೂಜಿಸ್ತೀವೋ ಅಷ್ಟು ನಾವು ಮೇಲೆ ಹೋಗ್ತೀವಿ.
ಹ್ಞೂ
ಕಸ್ಟಮರ್ ಏನೋ ಬಂದರು ತಿಂದರು ಹೋದ್ರು ಅನ್ನೋ ಥರ ನಾವೇನಾರು ಇತ್ತು ಅಂತಂದರೆ ನಾವು ಯಾವುದೇ ಕಾರಣಕ್ಕೂ ನಾವು ಉದ್ಧಾರ ಆಗಲ್ಲ.
ಹ್ಞೂ ಹ್ಞೂ
ಯಾವುದೇ ಕಾರಣಕ್ಕೂ ಕಸ್ಟಮರ್ಗೆ ನಾವು ಒಳ್ಳೇದು ಕೊಡೋಣ ಆಯಿತಾ, ದೇವ್ರ ಮೆಚ್ಚೋ ಕೆಲಸ ಮಾಡೋಣ ಆಯಿತಾ.
ಹ್ಞೂ
ನಾವು ತಿಳಿದೇ ತಪ್ಪು ಮಾಡ್ಬೋದು, ಗೊತ್ತಿದ್ದು ತಪ್ಪಿದೆ ಅಂತ ಗೊತ್ತಾದಾಗ ತಿದ್ಕೊಳ್ಳೋಣ, ಗೊತ್ತಿದ್ದು ತಪ್ಪು ಮಾಡೋದು ಬೇಡ. ಮತ್ತು ಕಸ್ಟಮರ್ ದೇವ್ರುಗಳ ಹತ್ರನೂ ಅಷ್ಟೇನೆ, ದಯವಿಟ್ಟು ನೋಡಿ, ಒಳ್ಳೇದ ಕಡೆ ಹೋಗಿ ನೋಡಿ, ನೀವು ಇಷ್ಟಪಟ್ಟು ತಿನ್ನಿ, ಆಯಿತಾ?
ನಮ್ ನಂಬಿ
ನಾವು ನಮ್ಮಲ್ಲೇ ತಿನ್ನಬೇಕು ಅಂತೇನಿಲ್ಲ, ಒಳ್ಳೆ ಚೆನ್ನಾಗಿ ಮಾಡೋರು ಇದ್ದಾರೆ, ನ್ಯಾಚುರಲಾಗಿ ಮಾಡೋರು ಇದ್ದಾರೆ, ಅವ್ರ ಹತ್ರ ಹೋಗಿ ತಿನ್ನಿ. ಅದರಿಂದ ಏನು ಗೋಬಿ ತಿನ್ನೋದ್ರಿಂದ ಏನು ತಪ್ಪೇನಿಲ್ಲ.
ಗೋಬಿ ತಿನ್ನೋದು ನಿಲ್ಲಿಸ್ಬೇಡಿ, ಭಯ ಬಿದ್ದು ಅಂತ.
ಬಟ್ ಹಾಂ, ಭಯ ಬೀಳಬೇಡಿ, ಚೆನ್ನಾಗಿ ಮಾಡೋ ಕಡೆ ತಿನ್ನಿರಿ, ಏನೂ ತೊಂದರೆ ಇಲ್ಲ, ಓಕೆನಾ?
ಹಾಂ,
Thank you, thank you so much sir, thank you.
thank you so much sir, thank you.